ಎಲ್ಲರಿಗೂ ನಮಸ್ಕಾರ. ನೀವೆಲ್ಲರೂ ನೋಡ್ತಾ ಇದ್ದೀರಿ ಸುವರ್ಣ ಸಮಾಚಾರ. ನಾನು ರವಿ ಸುರೇಶ್. ಇವತ್ತು ನಮ್ಮ ಸುವರ್ಣ ಸಮಾಚಾರ ಒಬ್ಬ ಅದ್ಭುತವಾಗಿರುವಂಥ ಸಾಧಕನನ್ನು ಹುಡುಕಿಕೊಂಡು ಬಂದಿದೆ. ಅದು ಬೆಳಗಾವಿ ಜಿಲ್ಲೆಯ ಹುಣಶಿಕಟ್ಟಿ ಗ್ರಾಮಕ್ಕೆ. ಈ ಗ್ರಾಮದಲ್ಲಿ ನೀವು ಈಗಾಗಲೇ ನೋಡ್ತಾ ಇದ್ದೀರಾ, ವಿಡಿಯೋದಲ್ಲಿ ಕಾಣಿಸ್ತಾ ಇದೆ, ಅದ್ಭುತವಾಗಿರುವಂಥ ಫಸಲನ್ನ, ತಾಳೆ ಫಸಲನ್ನ ಬೆಳೆದಿರುವಂಥ ಸಾಧಕ ರೈತ ಸುರೇಶ್ ಹುಬ್ಬಳ್ಳಿ ಅವರನ್ನ ಈ ಸಂದರ್ಭದಲ್ಲಿ ಸಂದರ್ಶನ ಮಾಡ್ತಾ ಇದ್ದೀವಿ. ಈ ತಾಳೆಯ ಕೃಷಿ ಬಗ್ಗೆ ಮತ್ತು ಈ ಸಾಧನೆಯ ಬಗ್ಗೆ ಅವರಿಂದ ಕೇಳಿ ತಿಳಿದುಕೊಳ್ಳೋಣ. ಎಲ್ಲರಿಗೂ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಯಜಮಾನ್ರೆ, ನೀವು ಈ ಹುಣಸಿಕಟ್ಟಿ ಗ್ರಾಮದೊಳಗ ಅದ್ಭುತ ರೈತ ಅಂತ ಅನ್ಸ್ಕೊಂಡಿದ್ದೀರಿ, ಯಶಸ್ವಿ ರೈತ ಅಂತ ಅನ್ಸ್ಕೊಂಡಿದ್ದೀರಿ.
ಹೌದು. ಹೌದು.
ಅದಕ್ಕೆಲ್ಲ ಕಾರಣ ಅಂತಂದ್ರೆ ಈ ತಾಳೆ ಕೃಷಿ ಅಂತ ಹೇಳ್ಬೋದು.
ಹೌದು ಸರ್, ಹೌದು.
ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಎಲ್ಲರಿಗೂ ನಮಸ್ಕಾರ. ನಾನು ಸುರೇಶ್ ಬಸಪ್ಪ ಹುಬ್ಬಳ್ಳಿ, ಊರು ಹುಣಸಿಕಟ್ಟಿ, ತಾಲೂಕು ಚೆನ್ನಮ್ಮನ ಕಿತ್ತೂರು.
ಅಲ್ಲಿ.
ಇದು ಸರ, ನಾನು ಮೊದಲ ಕಬ್ಬನ ಬೆಳೆಸ್ತೀನಿ. ಯಾವಾಗ ಕಬ್ಬ ಬೆಳೆಸಿದ್ರು ಸಾಕಷ್ಟು ಕಬ್ಬು ಬೆಳಿತೀನಿ. ಕಬ್ಬು ಕಳಿಸೋ ಮುಂದೆ ಮತ್ತೆ ಕಿಸೆದಾಗ 10 ಪೈಸೆ ಅಲ್ಲಂಗೆ ಆಕೈತ್ರ ಅವಾಗ.
ಹ್ಮ್ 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 ಹ್ಮ್
ಅದಕ್ಕೆ ಲಾಗ್ವಾಡ್ ಹಾಕಿ ಗೊಬ್ಬರ ಕಳೆ ಗಾಡಿ ಎಂಟ್ರಿ ಕೊಟ್ಟ ಹಿಂಗಾಗಿ ಮತ್ತೆ ದುಡ್ಡು ಖಾಲಿ ಆಕಿತ್ತು.
ಹ್ಮ್ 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 ಹ್ಮ್
ಕಬ್ಬು ಮುರಿ ಮುಂದೆ ಮತ್ತು ಮತ್ತೊಬ್ರಂತೆ ರೊಕ್ಕ ಕೇಳಿ ಕಬ್ಬು ಕಳಿಸ್ಬೇಕಾಗಿತ್ತು ಅವಾಗ.
ಹ್ಮ್ ಹ್ಮ್ ಹ್ಮ್
ಹಿಂದಡೆ ಇಲ್ಲಿ ಹಿರೇಬಾಗೇವಾಡಿಯಾಗ ನಮ್ಮ ಹಳೆಯಾರೊಬ್ರು, ಇಲ್ಲ ತಾಳಿ ಗಿಡ ಸಸಿ ಹಚ್ಚು ನೀನು, ಅದು ಚಲೋ ಬಾಳತಿ, ಅದ್ರಾಗ ಅಂತರ ಬೇಸಾಯನೂ ಮಾಡಬೇಡ, ಮುಂದೆ ಗಳೇನು ಹೊಡಿಯೋಂಗಿಲ್ಲ, ಅಗತಿನೂ ಮಾಡೋಂಗಿಲ್ಲ, ಅದನ್ನ ಮಂಗ್ಯಾನ ಕಾಟು ಇಲ್ಲ, ಮನುಷ್ಯರ ಕಾಟು ಇಲ್ಲ,
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಹಣ್ಣು ಕಟಾವು ಮಾಡಿ ಇಡ್ಸಾಕ ಯಾರು ಒಯ್ಯುದಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಈ ಕಬ್ಬಿನಕ್ಕಿಂತ ಚಲೋ ಅನ್ಸತಿ, ಅದನ್ನ ಮಾಡ್ಕೊಂಬಿಡಪ್ಪ ನೀ ಅನ್ನಕತ್ತ ಅದನ್ನ ತರಿಸ್ಕೊಟ್ರು. ನಾನು ಇದನ್ನ ಹಚ್ಚೇ ಬಿಟ್ನಿ.
ಹ್ಮ್ ಹ್ಮ್ ಹ್ಮ್
ನಂದು ಇದ್ದದ್ದ 1 ಎಕರೆ 30 ಗುಂಟೆ ಜಮೀನು.
ಹ್ಮ್ ಹ್ಮ್
ಅದ್ರಾಗ ತ್ರಿಕೋನ ಆಕಾರದಾಗ 100 ಸಸಿ ನಾಟಿ ಮಾಡೀನಿ.
ಹ್ಮ್ ಹ್ಮ್ ಹ್ಮ್
ಇದು ತಳಿ ತೆನೇರ ಅಂತಾರೆ ಇದಕ್ಕೆ, ತೆನೇರ ತಳಿ ಇರೋದು.
ಹ್ಮ್ ಹ್ಮ್ ಹ್ಮ್
ಈಗೆಲ್ಲ ಮತ್ತೆ ಹೈಬ್ರಿಡ್ ಬರತ್ತಾವ್ರಿ ಈಗ.
ಹ್ಮ್. ಈ ತಳಿ ಸಸಿ ಎಲ್ಲಿಂದ ತಗೊಂಡ್ ಬಂದಿದ್ರಿ ಇದನ್ನ?
ಇಲ್ಲಿ ತೋಟಗಾರಿಕೆ ಇಲಾಖೆ ಅವ್ರು ತರಿಸ್ಕೊಡ್ತಾರ ಅದನ್ನ.
ಹ್ಮ್ ಹ್ಮ್
ತ್ರಿಬಲ್ F oil palm company ಅಂತಲ್ರಿ ಈಗ, ಅವ್ರು ತರಿಸ್ಕೊಡ್ತಾರ ಅದನ್ನ.
ಹ್ಮ್ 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 ಹ್ಮ್
ಆ ಸಸಿನೂ ಫ್ರೀಯಾಗಿ ಕೊಡ್ತಾರು.
ಹ್ಮ್ ಹ್ಮ್
ಮುಂದೆ 30 ಫೂಟ್ಗೆ ಒಂದು ಸಸಿ ಕುಣ್ತಾರ ಇವ, ಜಿಗ್ಜಾಗ್ ಅಂತಾರ ಹಿಂಗ್ರಿ, ಮೂರ್ ಮೂರಿಗೆ ತ್ರಿಕೋನ ಆಕಾರದಾಗ.
ಹ್ಮ್ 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 ಓಕೆ.
ಅಂದ್ರೆ ಗಿಡಗಳು ಬೆಳ್ಯಾಕ ಅನುಕೂಲ ಆಕತ್ರಿ. ಚೌಕ ಹೆಚ್ಚಾರ ಗಿಡಗಳು ಸರಿ ಬೆಳೆಯುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಒಂದರ ಒಂದ್ ನಡು ಒಂದು ಸೇರ್ಕಾರ ಗಿಡ ಚಲೋ ಬೆಳಿತಾವು.
ಹ್ಮ್ ಹ್ಮ್
ಮೊದಲು 2-3 ವರ್ಷ ಅಂತರ ಬೇಸಾಯ ಮಾಡೀನಿ. ಮೊದಲೇ ವರ್ಷ ಕಬ್ಬ ಕಡ್ಲಿ ಮಾಡಿದ್ರು, ಕಬ್ಬಿನ ಹಚ್ಚಿದ್ರು. ಅದನ್ನ ಕಬ್ಬು ತೆಗೆದ ಬಳಕ ಒಂದ್ ವರ್ಷ ಕಬ್ಬು ಅಂತ್ರಿ. ಎರಡನೇ ವರ್ಷ ಸೋಯಾಬೀನ್ ಹುಳ್ಳಿ ಕಡ್ಲಿ ಬಂತ. ಮೂರನೇ ವರ್ಷ ಕ್ಯಾಬೇಜ ಟೊಮೆಟೊ ಮಾಡೀನಿ. ಅಂದ್ರೆ ಯಾಕೋ ಇನ್ನೂ ಉತ್ಪನ್ನ ಬರುವತ್ತಲ್ಲ ಇದು ಅಂತೇಳಿ ಹಂಗಾರೆ ಬಾಳೆ ಹತ್ತು ಅಂತ ಮತ್ತೆ ಬಾಳಿನೂ ಹಚ್ಚೀನಿ. ಅಂತೂ ಇಂತೂ ಆಟೋದು ಹೇಳಿ ಹಣ್ಣು ಗೊನಿ ಚಾಲು ಆದವು ಅವು. ಹಣ್ಣು ಚಾಲು ಆತು, ಆ ತಾಳಿ ಹಣ್ಣು ಚಾಲು ಆತು, ಬಾಳಿನೂ ಚಾಲು ಆತು. ಹಿಂದ್ಗ ಬಾಳಿ ತಕ್ಕೊಂಡ್ ನಾನು ಅದನ್ನ ಬಂದ್ ಮಾಡೀನಿ. ಆವಾಗಿಂದ ಪ್ರತಿ ವರ್ಷ 20ರಿಂದ 24 ಟನ್ ರೀ. ಈಗ ನಂದು 2006 ಮೂರನೇ ತಿಂಗಳ ನಾಟಿ ಮಾಡಿದ್ರಿ ಅದು. ಮತ್ತೇನ ಇದು ಮುಂದೆ 2 ತಿಂಗಳಿಗೊಮ್ಮೆ ಗೊಬ್ಬರ ಕಟ್ತೇನೆ ನಾ ಇದಕ್ಕೆ. ಅರ್ಧ ಚೀಲ DAP, ಅರ್ಧ ಚೀಲ ಪೊಟ್ಯಾಶ, ಅರ್ಧ ಚೀಲ ಯೂರಿಯಾ, ಮೂರು ಕೂಡಿ ಕಲಿಸಿ 100 ಗಿಡಕ್ಕೆ ಡ್ರಿಪ್ಪಿನ ಬಡ್ಡಿ ಆಗಟ ಹೋಗಿ ಬಿಡ್ತಾನೋ, ಬೋರ್ ಚಾಲು ಹೋಗ್ಲಿ ಎಲ್ಲ ಕರಿ ಹೋಗಿ ಬಿಡ್ತದೆ.
ಓಕೆ ಓಕೆ
ಮುಂದೆ ಈಗ ಇದ್ದದ್ದು ಜಮೀನಂದು 1 ಎಕರೆ 30 ಗುಂಟೆ, ಇದ್ರಾಗ ನನ್ನ ಜೀವನ. ಇದನ್ನ ಬಿಟ್ಟರೆ ಮತ್ತೊಂದು ಸೈಡ್ ಬಿಸ್ನೆಸ್ ಇಲ್ಲ, ಏನಿಲ್ಲ. ಪ್ರತಿ ತಿಂಗಳ 10ನೇ ತಾರೀಕಿಗೆ ನಮ್ಮ ಅಕೌಂಟ್ ದುಡ್ಡು ಜಮಾ ಆಕತ್ರಿ. 10ನೇ ತಾರೀಕಿನ ಒಳಗೆ ಒಂದು ಮಿಸ್ ಆಗೋದಿಲ್ಲ ರೀ. ಮುಂದೆ 15 ದಿವ್ಸಕ್ಕೊಂದು ಕಟಿಂಗ್ ರೀ ಅದು. ಒಂದು ತಿಂಗಳ 2 ಕಟಿಂಗ್. ಇದಕ್ಕೆ ಬೆಂಬಲ ಬೆಲೆ 14,999 ರೂಪಾಯಿ ಇದೆ ರೀ. ಈ 14,000 14,500 ಬೆಂಬಲ ಬೆಲೆ. ಅದ್ರ ಒಳಗೆ ರೇಟ್ ಅದು ಕಡಿಮೆ ಆರ ನಮ್ಗೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕೂಡಿ ನಮ್ಗೆ ದುಡ್ಡು ಕೊಡ್ತೈತೆ ಅದನ್ನು. ಮತ್ತು ಈಗಂತೂ ಅದ್ರ ನೆನಪ ತೆಗಿದಂಗೆ, ಯಾಕೆ ರೇಟ್ ಹೆಚ್ಚಾಗೈತ್ರಿ ಈಗ. 16,633 ರೂಪಾಯಿ ಐತೆ ರೇಟ್ ಈಗ ಒಂದು ಟನ್ನಿಗೆ ರೀ.
ಓಕೆ.
ಮತ್ತು ಸರಿಯಾಗಿ ಅವ್ರ ಗಾಡಿ ಏನು ಬಾಡಿಗೆ ಇಲ್ಲ, ಹಮಾಲಿ ಇಲ್ಲ, ದಲಾಲಿ ಇಲ್ಲ. ನಮ್ಮ ಹೊಲ್ದಾಗ ಹಣ್ಣು ತೂಕಾಕತಿ, ಅದ ತೂಕನ ನಮಗೆ ರಸೀದಿ ಬರ್ಕೊಡ್ತಾರ. ಮುಂದೆ ನಮ್ಮ ಮೊಬೈಲ್ಕನು ಅದು ಮೆಸೇಜ್ ಬರ್ತದ್ರಿ ಅದು.
ಸಾಹೇಬ್ರೆ, ಇಷ್ಟೆಲ್ಲ ನೀವು ತಾಳೆ ಕೃಷಿ ಮಾಡ್ಕೆಸ ಯಶಸ್ವಿ ಕಂಡಿದ್ದೀರಿ.
ಹೌದು ರೀ.
ಅದ್ರ ಬಗ್ಗೆ ಮತ್ತೊಬ್ಬ ರೈತರಿಗೂ ಕೂಡ ಪ್ರೇರಣೆ ಆಗಿದ್ದೀರಿ.
ಹ್ಞೂ ರೀ.
ಖುಷಿ ವಿಚಾರ.
ಹೌದು ರೀ.
ಈಗ ನಾನು ನಿಮಗೆ ಮೊದಲನೇ ಪ್ರಶ್ನೆ ಕೇಳಬೇಕು ಅಂತಂದ್ರ, ಈ ತಾಳೆ ಕೃಷಿ ಮಾಡ್ಬೇಕು ಅಂತ ನಿಮಗೆ ಯಾಕೆ ಅನಿಸ್ತು, ಯಾವಾಗ ಅನಿಸ್ತು, ಮತ್ತೆ ಇದಕ್ಕ ಪೂರಕವಾದಂತ ವಾತಾವರಣ ಹೆಂಗ ನಿರ್ಮಾಣ ಆತಂತ ಹೇಳ್ತೀರಿ?
ಇದಕ್ಕೆ ನೋಡಿ ಸರ, ಮೊದಲೇ ಮಾತ ಒಕ್ಕಲ್ತನದಾಗ ಗಳೆ ಹೊಡೆದು ಅಗತಿ ಮಾಡುದು ಮಾಡ್ಬೇಕ್ರಿ.
ಹ್ಮ್ ಹ್ಮ್
ಇದ್ರ ಅದ ಕೆಲಸ ಮೊದಲು ಇಲ್ಲ ಇದ್ರಾಗ.
ಹ್ಮ್ ಹ್ಮ್
ಅದನ್ನ ಮಾಡ್ದಂಗ, ಯಾಕಂದ್ರ ಎಲ್ಲ ಸಣ್ಣ ಬೇರಿನ ಮ್ಯಾಲ ಇದು ಜೀವನ ಮಾಡ್ದದ ಈ ಗಿಡ ಅದು.
ಹ್ಮ್ ಹ್ಮ್ ಹ್ಮ್
ಮುಂದೆ ಎಂತೆಂತ ದೊಡ್ಡ ಗಾಳಿ ಮಳಿ ಬಂದ್ರು ಒಂದು ಗಿಡ ಏನು ಬಿದ್ದಿಲ್ಲ ಇನ್ನೂ ಮಟ.
ಹ್ಞೂ.
100 ಗಿಡ ಏನು ಹಚ್ಚಿನ್ಲಿ, ಅವು 100 ಗಿಡ ಎಲ್ಲ ಜೋಪಾನ ಆಗಿದಾವ್ರಿ.
ಹ್ಮ್ ಹ್ಮ್
ಈ ಬಾಳ್ ಮಾಡಿ 25, 28 ಫೂಟ, 30 ಫೂಟ್ ಮಟ್ಟ ಬಡ್ಡಿದಾವ ಈಗ.
ಹ್ಞೂ ರೀ.
ಅಷ್ಟಾರು ಯಾವ ಗಿಡ ಏನ್ ಬಿದ್ದಿಲ್ಲ, ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತ್ 12 ತಿಂಗಳಿಗೆ ಹೆಂಗತ್ಲ ಹಿಂಗ್ ನೆಳ್ಳರಿ ಇದು, ಏನ್ ಬಿಸಿಲಂತೂ ಹತ್ತುದಿಲ್ಲ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ ಇನ್ನೇನ ಗೊಬ್ಬರ ಗೂಡೆ ಇದನ್ನ ನೀರ ಗೊಬ್ಬರ ಮಾಡ್ಕೊಂತ ನೀರ್ ಬೇಕು ನೋಡ್ರಿ ಮೇನ್.
ಹ್ಮ್ ಹ್ಮ್
ನೀರ್ ಒಂದಾರ ಏನು ಐಶ್ ಆರಾಮ್ ಜೀವನ್ ರೀ.
ಹ್ಮ್ ಹ್ಮ್ ಹ್ಮ್. ಈಗ ಇದು ಈ ತಾಳೆ ಕೃಷಿ ಅಥವಾ ಈ ತಾಳೆ ತೋಟ ಮಾಡ್ಬೇಕು ಅಂತ ಹೇಳಿ ನಿಮ್ಗೆ ಅನಿಸ್ದಾಗ ಇವು ಎಲ್ಲಿ ಸಿಗ್ತಾವು ತಾಳೆ ಸಸಿ, ಮತ್ತೆ ಇದನ್ನ ಹೆಂಗ್ ತಗೊಂಡ್ ಬರುದು, ಇದ್ರ ಖರ್ಚು ವೆಚ್ಚ ಎಷ್ಟ್ ಇರ್ತೈತಿ, ಉಚಿತವಾಗಿ ಸಿಗ್ತಾವು ಏನ್ ದುಡ್ಡು ಖರ್ಚು ಆಗ್ತೈತು?
ಹ್ಞೂ ರೀ.
ಈಗ ಬ್ಯಾರೆ ಈ ಕಡೆ ಎಲ್ಲ ಕಬ್ಬು, ಹುಳ್ಳಿ ಅವು ಇವೆಲ್ಲ ಬೆಳಿತಿರ್ತಾರ ಈ ಕಡೆ ಈಗ ನಮ್ ಕಿತ್ತೂರು ಭಾಗದೊಳಗೆಲ್ಲ.
ಹೌದ್ರಿ.
ಆದ್ರೆ ನೀವು ಅದನ್ನ ಬಿಟ್ಟು ಈಗ ಬ್ಯಾರೆ ರೀತಿ ಕೃಷಿ ಮಾಡಕ್ ಹೊಂಟಿದ್ರಿ ಅಂತಂದ್ರೆ ಒಂದಿಟ್ಟು ಸವಾಲಿನ ಕೆಲಸ ಇರ್ತೈತಿ ಅಂತ ಅನಿಸ್ಲಿಲ್ಲ ನಿಮಗ?
ಖರೆ ಖರೆ ಸರ್, ಖರೆ ರೀ. ಇದಕ್ಕ ತೋಟಗಾರಿಕೆ ಇಲಾಖೆಯಿಂದ ಭಾಳ ದೊಡ್ಡ ಹೆಲ್ಪ್ ಆತ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಸಸಿ ಫ್ರೀ ಆಗಿ ಕೊಡ್ತಾರ್ರಿ, ಏನ್ 10 ಪೈಸಾ ತಗೊಳ್ರಿ.
ಹ್ಮ್ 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 ಹ್ಮ್
ಆರ ಸಸಿ ತಂದು ಕೊಡ್ಬೇಕಾರ ಅದಕ್ಕೆ ಬಾಡಿಗೆ ಕೊಡ್ಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಥವಾ ನಮ್ದ ಗಾಡಿ ಹೋಗಿ ತೊಗೊಂಬಂದ್ರು ಫ್ರೀ ಆಗಿ ಸಿಗ್ತದ್ರಿ.
ಹ್ಮ್ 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 ಹ್ಮ್
ಒಂದನೇದ್ರಿ. ಎರಡನೇದು 4 ವರ್ಷ ಗೊಬ್ಬರ ಫ್ರೀ ಆಗಿ ಕೊಡ್ತಾರ ಅದಕ್ಕೆ ರೀ.
ಹ್ಮ್ ಹ್ಮ್ ಹ್ಮ್
ರೈತರಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ರೀ.
ಹ್ಮ್ ಹ್ಮ್
ಮೂರನೇದು ಏನಾದ್ರ ಡ್ರಿಪ್ ಮಾಡಿಕೊಡ್ತಂದ್ರ ಡ್ರಿಪ್ ಅದಕ್ಕೂ ಸಬ್ಸಿಡಿ ಮಾಡಿಸಿ ಕೊಡ್ತಾರ್ರಿ.
ಹ್ಮ್ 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 ಈಗ ನಿಮ್ಗ ತೋಟಗಾರಿಕೆ ಇಲಾಖೆಯಿಂದ ಸಸಿ ಫ್ರೀ ಕೊಡ್ತಾರ ಅಂತ ಹೇಳಿದ್ರಿ.
ಹೌದ್ರಿ.
ಎಷ್ಟ ಫ್ರೀ ಕೊಡ್ತಾರ್ರಿ? ಇಂತಿಷ್ಟ ಇಂತಿಷ್ಟ ಅಷ್ಟ ಫ್ರೀ ಕೊಡ್ತೀವಿ ಅಂತ ಏನಾದ್ರು
ಇಲ್ಲ ಇಲ್ಲ ಸರ್, ನೀವು 10 ಎಕರೆ ಹೆಚ್ಚಿರು ಫ್ರೀ ಆಗಿ ಕೊಡ್ತಾರ್ರಿ. ಹೌದ್ರಿ, ಅದ್ರೊಳಗೆ ಮೋಸ ಇಲ್ಲ ಎಲ್ಲ. ಮತ್ತ ಕಂಪ್ನಿಯವರು 15 ದಿವ್ಸಕ್ಕೆ ಒಂದ್ಸಲ ತಪ್ಪದ್ಲೆ ನಾವ್ ಇಲ್ದಿದ್ರು ಸಹಿತ ಹೊಲ್ದಾಗೆಲ್ಲ ಅಡ್ಡಾಡಿ ನೋಡ್ಕಾರ, ನೀ ನೀರ್ ಹಾಸಿ ಸ್ವಲ್ಪ ಇದನ್ನ ಹಿಂಗ್ ಮಾಡು ಹಿಂಗ್ ಮಾಡು ಅಂತೇಳಿ ಫೋನ್ ಐತಿ ಮತ್ತೆ ಹೇಳಿ ಹೋಕಾರ ಅವ್ರು.
ಹ್ಮ್ ಹ್ಮ್
ಆರು
ಈಗ ತಾಳೆ ಸಸಿ ಫ್ರೀ ಕೊಡೋದ್ರ ಜೊತೆಗೆ ಮತ್ತೇನೇನ್ ಅದಕ್ಕ ಪೂರಕವಾಗಿ ಬೇಕಾಗಿರುವಂತದ್ದು ಏನೇನ್ ಸವಲತ್ತು ಕೊಡ್ತಾರ್ರಿ?
ಹೌದ್ರಿ. ಒಂದ್ 3 ವರ್ಷ ಅಂತರ ಬೇಸಾಯ ಮಾಡ್ಬೇಕ್ರಿ ಸರ್ ಅದಕ್ಕ.
ಹ್ಮ್ ಹ್ಮ್ ಹ್ಮ್
ಸಸಿಯಿಂದ ಪೈಲಾ ವರ್ಷ ಸಸಿಯಿಂದ 3 ಫೂಟ್ ರೌಂಡ್ ಜಾಗ ಬಿಟ್ಟು ಹೊರಗಿಂದೆಲ್ಲ ನಾವು ಬೇಸಾಯ ಮಾಡ್ಕೊಳ್ಳೋದ್ರಿ.
ಹ್ಮ್ ಹ್ಮ್ ಹ್ಮ್
ಎರಡನೇ ವರ್ಷಕ್ಕ 6 ಫೂಟ್ ರೌಂಡ್ ಬಿಡ್ಬೇಕ್ರಿ ಸುತ್ತ ಕಡೆ, ಹೊರಗಿಂದೆಲ್ಲ ವ್ಯವಸಾಯ ಮಾಡೋದು.
ಹ್ಮ್ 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 ಹ್ಮ್
ಮೂರನೇ ವರ್ಷ ದೌಡ್ ಹಣ್ಣು ಬೇಕಾತಂದ್ರ ಪ್ಲಾಟ್ನ್ಯಾಗ ಪೀಕ್ ಮಾಡೋದು ಬಂದ್ ಮಾಡ್ಬೇಕ್ರಿ.
ಹ್ಮ್ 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 ಅಂದ್ರೆ ಈಗ ಇದು ತಾಳೆ ಕೃಷಿ ಜೊತೆಗೆ ಮತ್ತೆ ಪರ್ಯಾಯ ವ್ಯವಸಾಯ, ಪರ್ಯಾಯ ಬೆಳೆ ಹೆಂಗ್ ಬೆಳೆಯೋದು ಅನ್ನೋದ್ರ ಬಗ್ಗೆ ಹೇಳಿದ್ರಿ, ಅದು ಸರಿ ಐತ್ರಿ. ಆದ್ರೆ ಅದರ ಜೋಡಿ ಈಗ ನಿಮ್ಗೆ ತಾಳೆ ಸಸಿ ಜೋಡಿ ತೋಟಗಾರಿಕೆ ಇಲಾಖೆಯಿಂದ ಮತ್ತೆ ಏನೇನ್ ಸಹಾಯ ಸವಲತ್ತು ಮಾಡಿಕೊಡ್ತಾರ್ರಿ ಅಂತ ಅಂದ್ರೆ ಏನ್ ಗೊಬ್ಬರ ಆದ್ರೂ ಕೊಡ್ತಾರೋ ಅಥವಾ ಮತ್ತೆ ಇದಕ್ಕೆ ಬೇಕಾದ ಬೇರೆ ಸಲಕರಣೆ ಕೊಡ್ತಾರೋ?
ಹ್ಞೂ ಹ್ಞೂ ರೀ. ಸರ್, 4 ವರ್ಷ ಗೊಬ್ಬರ ಕೊಡ್ತಾರ ಸರ್.
ಹ್ಮ್ ಹ್ಮ್ ಹ್ಮ್
ಈ ತಾಳಿ ಸಸಿ ಜೊತೆ ಅಂದ್ರೆ ಸರಿ ರೈತರಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಮುಂದೆ ಅಂತರ ಬೇಸಾಯ ನಾವು ಮೆಣಸಿನ ಗಿಡ, ಟೊಮೆಟೊ ಏನಾರು ಹಚ್ಚಿರ್ತೇವಲ್ರಿ, ಅದ್ರ ನಿಂತ ಫೋಟೋ ತೆಗಿಸಿ ಅವ್ರಿಗೆ ಕೊಟ್ರ ಒಂದ್ ಹೆಕ್ಟರ್ಕ 5200 ರೂಪಾಯಿನೂ ಮತ್ತೆ ಅದಕ್ಕೂ ಕೊಡ್ತಾರ್ರಿ.
ಹ್ಮ್ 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 ಬೇರೆ ಬೆಳೆಗೆ ಅನುಕೂಲ.
ಅವು ಬೇರೆ ಬೆಳೆ ಮಾಡ್ಕೊಂಡ್ರ ಪಾಪ ರೈತ ಉದ್ಧಾರ ಆಗಲಿ ಅಂತ ಹೇಳ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತ ಯಾವ್ದು ಇದು 14,500 ರೂಪಾಯಿ ರೇಟ್ ಅಂತ ಹೇಳಿನಲ್ರಿ ಬೆಂಬಲ ಬೆಲೆ. ಅಕಸ್ಮಾತ್ ಮಾರ್ಕೆಟ್ ಡೌನ್ ಆಗಿ ಒಳಗೆ ಬಂತಂದ್ರ ಅವ್ರು ಗೌರ್ಮೆಂಟ್ ನಮ್ಗೆ ಹಾಕಿ ಕೊಡೋದ್ರ ಅದನ್ನ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ. ಮತ್ತು ನಾ ತೊಗೊಂಡಿದ್ದೇನ್ರಿ ಅದನ್ನ ದುಡ್ಡು ರೀ.
ಹೌದ್ರಿ?
ಹೌದು ರೀ.
ಎಷ್ಟು ತಗೊಂಡಿದ್ದೀರಿ?
ಹೋದ ವರ್ಷ 30,000 ರೂಪಾಯಿ ಬಂತು ನಂದು. ಅಂದ್ರೆ ಯಾವಾಗ ಕಡಿಮೆ ಇರಲ್ಲ ಅದನ್ನ ಅವ್ರ ಇದನ್ನ ವಜಾ ಮಾಡ್ರಿ. ಮಾರ್ಚ್ ಎಂಡ್ ಆದ್ಮೇಲೆ ದುಡ್ಡು ಕಳಿಸ್ಕೊಡ್ತಾರೆ.
Okay okay.
ಮುಂದೆ ಏಪ್ರಿಲ್ 1ರಿಂದ ಮಾರ್ಚ್ ಎಂಡ್ ಮಟ ಇದ್ರ ಲೆಕ್ಕ ರೀ. ಮತ್ತು ಈಗಾಗಲೇ ನಂದು ಲೆಕ್ಕ ಮಾಡೀನಿ, ನಿನ್ನೆ ಮೈನ್ ಕುಂತ್ಕೊಂಡು ಲೆಕ್ಕ ಮಾಡೀನಿ, 21 ಟನ್ ಆಗ್ಯದ ಸರ್ ಈಗ ಹಣ್ಣು. ಆದ್ರೆ ಇನ್ನೂ ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ ಇನ್ನೂ 4 ತಿಂಗಳತ್ರಿ. ಆದ್ರೆ ವರ್ಷಕ್ಕಿಂತ ಈ ವರ್ಷ ಹಣ್ಣು ಹೆಚ್ಚಾಗ್ಬೋದು ಅಂತ ನನ್ನ ಉದ್ದೇಶ ಅದ್ರಿ. ನಾನು ಪ್ರತಿ ವರ್ಷ 40 ಟನ್, ಇವ 24 ಟನ್ನ, 23 ಟನ್ ಹಣ್ಣು ಹಾಕಿತ್ರದು. ಈ ವರ್ಷ ಅದಕ್ಕಿಂತ ಹೆಚ್ಚಾಗ್ಬೋದು ಅಂತ ಅನ್ಸಾತೈತಿ.
ಬರೋಬ್ಬರಿ. ಈಗ ನೀವು ಇದನ್ನ ಯಾವ ವರ್ಷ ಈಗ ತಾಳೆ ಸಸಿ ನೀವು ಇದನ್ನ ನೆಟ್ರಿ?
2000
ಅವಾಗ ಆಗ ಇವನ್ ತಾಳೆ ಸಸಿ ಬೆಳೆಸೋ ಸಲುವಾಗಿ ನೀವು ಎಷ್ಟ ಶ್ರಮ ಪಟ್ರಿ? ನಿಮ್ಮ ವ್ಯವಸಾಯದ ಪದ್ಧತಿ ಹೆಂಗಿತ್ತು ಅದೆಲ್ಲ ಅವಾಗ?
ಸರ, ಇಲ್ಲಿ ಈ ಕಡೆ ಭಾಗದ ಯಾರು ಇದನ್ನ ತಾಳಿ ಸಸಿ ಮಾಡಿದ ಹೊಸ ಬೆಳೆ ಸರ್. ಈ ಕಡೆ ನಮ್ಮ ಊರಿಗೆ ಆತು, ಸುತ್ತಮುತ್ತ ಆತು. ಇದನ್ನ ಮಾಡಿದಾಗ್ರಿ ಎಲ್ಲಾರು ಜನರು ಬಂದು ಎಲ್ಲಾರು ಬೈತಾರ ನನ್ರಿ, ಇದನ್ನ ಯಾಕೆ ಹಚ್ಚಿದಿ ಜಾಲಿಗೆ ಸಿಂಧಿ ಗಿಡದ ಅಂತ ಇದನ್ನ ಹಚ್ಕೊಂಡ್ ಕುಂತ ಏನ್ ಮಾಡವ, ಕಿತ್ತೋಗಿ ಕಬ್ಬು ಹಾಕು, ಹಂಗಾತ್ ಹಿಂಗಾತ್ ಇದು ಹಾಯ್ದ್ರಿ ಸರ್. ಹೋಗುದು ಬರುದು ಕಾಲ ಎಲ್ಲ ಊರಿಗೆ ಹೋಗುದು ರೀ. ಬೇಸ್ಕೊಂಡ್ ಬೇಸ್ಕೊಂಡ್ ಸಾಕಾಗಿ ಜನ ಇಲ್ಲಿ ಬರತ್ತಾರ ಅನ್ಕೊಡ ಹಿಂದ್ಗಡೆ ಒಳಗೆ ತೋಟದಾಗ ಹೋಗಿ ಚಾಲೂ ಮಾಡಿರ. ಅವಾಗ ನಾನು ಬೇಯ್ದು ಬಿಟ್ರಿ. ಹಣ್ಣು ಆದ ಬಳಿಕ ಈಗ ನಮ್ಮ ಊರಾಗ ಒಂದು 60 ಎಕರೆನೂ ಆಗೈತ್ರಿ ಈಗ ಸುತ್ತಮುತ್ತ ಎಲ್ಲಾರಿಗೆ.
ನಾವೊಂದ್ 60 ಎಕರೆ ಹಚ್ಚಿದಾರ ಸುತ್ತಮುತ್ತ.
ಹೌದು ಹೌದು ಸರ್, ಹೌದು. ನಾವೊಂದ್ 2 ಎಕರೆ ಹಚ್ತೇವೆ, ನಾವೊಂದ್ 4 ಎಕರೆ ಈಗ ಈ ವರ್ಷ ಮತ್ತೂ ಹಚ್ಚಾಕತ್ತಾರ ಈಗ. ಆದ್ರೆ ಎಲ್ಲಾರು ಈಗ ಗೊತ್ತಾತರ ಅದು ಹೆಂಗ ಏನ್ ಅನ್ನೋದ್ರಿ. ಅದು ಸರ್ ಏನಲ್ರಿ, ಬಾಡಿಗೆನೂ ಇಲ್ಲ ಏನಿಲ್ಲ, ಕೆಲಸ ಕಡಿಮೆ ಸರ್ ಅದು. ಮುಂದೆ 4 ಎಕರೆ ಇದನ್ನ ತಾಳಿಗಳ ಹಚ್ಚಿದ್ರು ಒಬ್ಬ ಮೇಂಟೈನ್ ಮಾಡ್ಬೋದು, ಒಂದು ಆಳ್ ಹತ್ತದ. ಅದಕ್ಕೆ ಹಿಂಗೆ ಭಾಳ ಅನುಕೂಲ ಐತಿ. ಇದನ್ನ ನಿಜವಾಗಿ ಒಂದ್ ನೀರಾವರಿ ಇದ್ದವ್ರು ಒಂದ್ 4-4 ಎಕರೆ ಮಾಡೋದಂತೂ ಭಾಳ ಚಲೋ ರೀ.
ಈಗ ನೀವು ಎಷ್ಟ ಎಕರೆ ಒಳಗ್ ಹಚ್ಚಿದ್ರಿ ಮತ್ತೆ ಎಷ್ಟು ಸಸಿ ಹಚ್ಚಿದ್ರಿ?
ಇದು 1 ಎಕರೆ 30 ಗುಂಟೆ ಸರ್. ನಾನು ಜಮೀನ ಇಷ್ಟ ಇರೋದ. ಇದ್ರಾಗ ಒಂದ್ 100 ಸಸಿ ಕುಂತಾರ ಇದ್ರಾಗ. ಅವ್ರ 30 ಫೂಟ್ ಒಂದ್ ಸಸಿ ಕುಂತಾವ್ರಿ ಇವ. 100 ಸಸಿ ಕುಂತಾವ್ರಿ.
ಮತ್ತೆ ಈಗ ಇವಕ್ಕ ನೀರಾವರಿ ವ್ಯವಸ್ಥೆ ಹೆಂಗಿರ್ತೈತ್ರಿ? ಮತ್ತ ಗೊಬ್ಬರ ಹಾಕುದೆಲ್ಲ ಅದೆಲ್ಲ ಪದ್ಧತಿ ಹೆಂಗಿರ್ತೈತಿ?
ಅಲ್ಲಿ ಬೋರ್ನಿಂದ ಇದಕ್ಕ ಲೈನ್ ಕೊಟ್ಟಿದ್ರ ಸರ್ ಇದಕ್ಕ. ಇದು ಡ್ರಿಪ್ ಲೈನ್ ರೀ. ಅವಕ್ ಮುಂದ ಬಿಡಿದಾವ್ರಿ 2.5 ಫೂಟ್ ಒಂದ. ಅವಕ್ರ ಮುಂದ ಬೋರ್ ಚಾಲೋ ಇಟ್ಟು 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 ಗೊಬ್ಬರ ಹೋದ್ಬಿಟ್ರ ಹಿಂಬಾಲೆ ಕರಿ ಹೋಗ್ಬಿಡೋದ್ರ. ಅದೇನ್ ಸಮಸ್ಯೆ ಇಲ್ರಿ.
Okay okay okay.
ಮತ್ತ ಮಂಗ್ಯಾನ ಕಾಟು ಇಲ್ರಿ ಅದಕ್ಕ. ಯಾರ ಮನುಷ್ಯರು ತುಡುಗ್ ಮಾಡೋದಿಲ್ರಿ. ನಾವು ಕೋದ್ 8 ದಿನ ಇಟ್ರು ಅಲ್ಲಿ ಇರ್ತದ, ಯಾಕಂದ್ರೆ ಸ್ವಲ್ಪ ಮುಳ್ಳು ಇರ್ತದ್ರಿ ಅದ.
ನಾವ್ ಎತ್ತಬೇಕಾದ್ರೆ ಹ್ಯಾಂಡ್ಲೂಸ್ ಹಾಕೊಂಡು ಐತಿ ಹೊಡ್ತೇವ್ರಿ ಅದು. ಅದೇನ್ ಸಮಸ್ಯೆ ಅಲ್ರಿ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಹಾಯಾಟ ಆಗುದಿಲ್ರಿ ಅದು.
ಈಗ ಇದು ತಾಳೆ ಸಸಿ ನೀವು ನೆಟ್ಟ ಮ್ಯಾಲ ಎಷ್ಟು ವರ್ಷಕ್ಕಿದ ಫಸಲ್ ಬರ್ತೈತ್ರಿ?
ಸರ, ಇದು ನಮ್ದ ಜವಾರಿ ತೆನೇರ ಅಂತ ಹೇಳಿನಲ್ರಿ.
ಹ್ಮ್ ಹ್ಮ್
ಇದ 3 ವರ್ಷಕ್ಕೆ ಹಣ್ಣು ಆಗೋದ್ರಿ ಇದು.
ಹ್ಮ್ ಹ್ಮ್ ಹ್ಮ್
ಈಗ ಹೈಬ್ರಿಡ್ ಬರತ್ತವ್ರಿ ಯಾವ್ದೋ ಒಂಥರ, ಅದ್ರ ಹೆಸರು ನೆನಪಾಗತ್ತ ನನಗ.
ಹ್ಮ್ ಹ್ಮ್
ಅದ್ 2.5 ವರ್ಷಕ್ಕೆ ಹಣ್ಣು ಚಾಲು ಆಕತ್. ಸರಿಯಾಗಿ ಮೇಂಟೆನೆನ್ಸ್ ಮಾಡಿದ್ರ 2.5 ವರ್ಷಕ್ಕೆ ಹಣ್ಣು ಚಾಲು ಆಕತ್ರ ಅದು.
ಹ್ಮ್ ಹ್ಮ್ ಹ್ಮ್
ಮತ್ತ್ ಇದಕ್ಕಿಂತ ಗಿಡ್ಡ ತಳಿ ಇರೋದು.
ಹ್ಮ್ ಹ್ಮ್
ಮತ್ತ ಇವಕ್ಕಿಂತ ಹಣ್ಣು ಹೆಚ್ಚು ಕೊಡ್ತತ್ರ ಅದು.
ಹ್ಮ್ ಹ್ಮ್
ಇವ ಒಂದ್ ವರ್ಷಕ್ಕ 2.5ರಿಂದ 3 ಕ್ವಿಂಟಲ್ ಬರ್ತದ್ರಿ ಒಂದ್ ಗಿಡಕ್ಕೆ.
ಹ್ಮ್ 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 ಹ್ಮ್
ಅವ ಇದಕ್ಕಿಂತ ಹೆಚ್ಚು ಕೊಡ್ತಾವ್ರ ಹಣ್ಣು ಅವು.
ಹ್ಮ್ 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 ಈಗ ಒಂದೊಂದ್ ಗಿಡದೊಳಗಡೆ ರೀ ಯಜಮಾನ್ರ, ಎಷ್ಟ ಹಣ್ಣಿನ ಫಸಲ್ ಬರ್ತೈತ್ರಿ?
ಹ್ಞೂ ರೀ. ಓ ಸರ್ಕಾರ. ಸರ, ಸಣ್ಣ 4 ವರ್ಷ 5 ವರ್ಷ ಗಿಡಗಳಿದ್ದಾಗ ನಮ್ಮ ಹೊಲ್ದಾಗ 24 ಗೊನಿನೂ ಬರ್ತಾವ್ರಿ.
ಹ್ಮ್ ಹ್ಮ್
18 ಗೊನಿ, 16 ಗೊನಿ ಹಿಂಗ್ ಬರ್ತದ್ರಿ.
ಹ್ಮ್ ಹ್ಮ್ ಹ್ಮ್
ಗಿಡ ಹೆಂಗ್ ಹೆಂಗ್ ಹೈಟ್ ಆಯ್ಕೋ ಅಂತ ಹೋಗತ್ತಲ್ರಿ, ಹಂಗಂಗ ಈಗ ನಮ್ಮ ಹೊಲ್ದಾಗ 6 ಗೊನಿ 8 ಗೊನಿ ಬರ್ತಾವ್ರಿ.
ಹ್ಮ್ ಹ್ಮ್ ಹ್ಮ್
ಬರ್ತಾವ್ರಿ ಎಲ್ಲ 50 ಕಿಲೋ ಮ್ಯಾಗಿನ ಗೊನಿಗಳ್ರಿ ಅವು.
ಹ್ಮ್ ಹ್ಮ್ ಹ್ಮ್
ಅವ್ರ ಗಿಡ ಹೈಟ್ ಆದಂಗ ಗರಿ ಕಡಿಮೆ ಇಡ್ಬೇಕಾಕತ್ರಿ.
ಹ್ಞೂ ರೀ.
ಆ ಗೊನಿ ದೊಡ್ಡ ಹೋಕಾವ್ರಿ.
ಹ್ಮ್ ಹ್ಮ್
ಈಗ ನಮ್ಮ ಹೊಲ್ದಾಗ ಲಾಸ್ಟ್ ಬಂಚ್ ಗೊನಿ ಬಂದಂದ್ರ 96 ಕಿಲೋ ಬಂದತ್ರಿ.
ಹ್ಮ್ ಹ್ಮ್
ಅಂತಾದ್ರ 3 ಗೊನಿ ಇದ್ದು ಅವ.
ಹ್ಮ್ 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 ಹ್ಮ್.
ಹಂಗೂ ಇರ್ತದ್ರಿ.